ನಮಸ್ಕಾರ, ನನ್ನ ಹೆಸರು ವೀರಭದ್ರಗೌಡ ಅಂತ, ಪತ್ರಕರ್ತರು, ಕುರುಗೋಡು. ಮತದಾನ ಜಾಗೃತಿ ಬಗ್ಗೆ ಒಂದು ಸ್ವರಚಿತ ಕವನವನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೀನಿ. ಕವನದ ಶೀರ್ಷಿಕೆ ಹೆಸರು ಮತದಾನ ಜಾಗೃತಿ ಅಂತ. ಭಾರತೀಯರಿಗೆ ನೀಡಿತು, ಭಾರತೀಯರಿಗೆ ನೀಡಿತು ಸಂವಿಧಾನ ಮತದಾನದ ಅಂಕುಶ, ಸಂವಿಧಾನ ಮತದಾನದ ಅಂಕುಶ. ಮತದಾರನೇ ಆಧಾರ ಸ್ತಂಭ, ಮತದಾರನೇ ಆಧಾರ ಸ್ತಂಭ. ಪ್ರಜಾಪ್ರಭುತ್ವದಲ್ಲಿಲ್ಲ, ಪ್ರಜಾಪ್ರಭುತ್ವದಲ್ಲಿಲ್ಲ ನಿರಂಕುಶ, ನಿರಂಕುಶ. ಮತದಾನ ಜಾಗೃತಿ ಮೂಡಿಸೋಣ, ಮತದಾನ ಜಾಗೃತಿ ಮೂಡಿಸೋಣ, ಸದೃಢ ಸಮಾಜ ನಿರ್ಮಿಸೋಣ, ಸದೃಢ ಸಮಾಜ ನಿರ್ಮಿಸೋಣ. ಜಾತಿ, ಭಾಷೆ, ಧರ್ಮ, ಕೋಮುವಾದ, ಹಣ, ಆಸೆ, ಆಮಿಷ, ಕ್ಷುಲ್ಲಕವಾದ ಕೊಳ್ಳದಿರಲಿ ನಮ್ಮ ಮತವನ್ನು, ನಮ್ಮ ಮತವನ್ನು. ಅಜ್ಞಾನ ನಿರ್ಲಕ್ಷ್ಯ ಬೇಡ, ಅಜ್ಞಾನ ನಿರ್ಲಕ್ಷ್ಯ ಬೇಡ ಇನ್ನು ದೇಶದ ಹಿತಕ್ಕಾಗಿ, ದೇಶದ ಹಿತಕ್ಕಾಗಿ ನಮ್ಮ ಮತ, ನಮ್ಮ ಮತ. ಸರ್ವತೋಮುಖ ಏಳಿಗೆಯ ಸಂಚಿತ, ಸರ್ವತೋಮುಖ ಏಳಿಗೆಯ ಸಂಚಿತ. ಪ್ರಜ್ಞೆಯಿಂದ ಸೇವಕರಾಗುವವರು, ಪ್ರಜ್ಞೆಯಿಂದ ಸೇವಕರಾಗುವವರು ನಮ್ಮ ಆಯ್ಕೆಯಾಗಲಿ ಯೋಗ್ಯರು, ನಮ್ಮ ಆಯ್ಕೆಯಾಗಲಿ ಯೋಗ್ಯರು. ಮತದಾನದ ಮೌಲ್ಯ ನಿರ್ಲಕ್ಷಿಸಿದರೆ, ಮತದಾನದ ಮೌಲ್ಯ ನಿರ್ಲಕ್ಷಿಸಿದರೆ ಭ್ರಷ್ಟ, ದುಷ್ಟ, ಅಯೋಗ್ಯನೇ ದೊರೆ, ಅಯೋಗ್ಯನೇ ದೊರೆ. ದೇಶದ ದೀನ ಹೀನ ಸ್ಥಿತಿಗೆ, ದೇಶದ ದೀನ ಹೀನ ಸ್ಥಿತಿಗೆ ಎಚ್ಚರ, ಎಚ್ಚರ. ಕೊರಗುವವರು ನಾವೇ ಕೊನೆಗೆ, ಕೊರಗುವವರು ನಾವೇ ಕೊನೆಗೆ. ಜನವಿರೋಧಿ ಸರ್ಕಾರಗಳು, ಜನವಿರೋಧಿ ಸರ್ಕಾರಗಳು ಉರುಳುವವು ಓಟಿನ ಏಟಿಗೆ, ಉರುಳುವವು ಓಟಿನ ಏಟಿಗೆ. ಮೀಸಲಾಗಲಿ ನಮ್ಮ ಮತಗಳು, ಮೀಸಲಾಗಲಿ ನಮ್ಮ ಮತಗಳು. ದೇಶದ ಬೆಳವಣಿಗೆಗೆ, ದೇಶದ ಬೆಳವಣಿಗೆಗೆ ಮತದಾನದ ಹಕ್ಕು ಚಲಾಯಿಸೋಣ, ಮತದಾನದ ಹಕ್ಕು ಚಲಾಯಿಸೋಣ. ಭವ್ಯ ಭಾರತವನ್ನು ಕಟ್ಟೋಣ, ಭವ್ಯ ಭಾರತವನ್ನು ಕಟ್ಟೋಣ. ಮತದಾನ ಪ್ರತಿಯೊಬ್ಬ ಪ್ರಜೆಯ ಹಕ್ಕು, ಮತದಾನ ಪ್ರತಿಯೊಬ್ಬ ಪ್ರಜೆಯ ಹಕ್ಕು. ಪ್ರತಿಯೊಬ್ಬರೂ ಮತದಾನ ಮಾಡಿ, ಮಾಡಿಸಿ. ಜೈ ಭಾರತ್ ಮಾತೆ. ಧನ್ಯವಾದಗಳು.